ಏನು ಬಬ್ಬು ವರ್ಕ್ ಸೀರೆ?
ಇದೆಲ್ಲ ಹಳೆ ಸೀರೆ ಎಲ್ಲ ಯಾರಿಗೂ ಕೊಟ್ಟಿರಲಿಲ್ಲ, ಹಂಗೆ ಮಡಗಿದ್ದೆ.
ನೈಸ್, ಸೂಪರ್ ಸೂಪರ್, ಚೆನ್ನಾಗೈತೆ.
ಸೆಟ್ಟು.
ಹಾಂ, ಇದು ಡೈಮಂಡ್ ಕಡಿಮೆ ಐತಿದು. ಹಾಯ್.
ಬಾಯಿ
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಬುಧವಾರ ಮತ್ತು ಗುರುವಾರ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ನಾನು ಎರಡು ದಿನದ್ದು ಇದು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಊರೊಳಗಡೆ ಬಂದು ಬೀಗ್ರೂಟ ಇತ್ತು, ಬೀಗ್ರೂಟಕ್ಕೆ ಹೋಗೋಣ ಅಂತ ಹೇಳಿ ಅದಕ್ಕೆ ನಾನು ಹೊರಡೋಕ್ಕೆ ಅಂದ್ಬಿಟ್ಟು ರೆಡಿಯಾಗಿದ್ವಿ. ನಮ್ಮ ಅಕ್ಕ ಬರ್ತೀನಿ ಅಂತ ಹೇಳಿದರು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ನೋಡಿದ್ರೆ ಅದಕ್ಕೆ ಫುಲ್ಲು ಜಗಮಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಬ್ಲ್ಯಾಕ್ ಸ್ಯಾರಿನಲ್ಲಿ ವೆಲ್ವೆಟ್ ಬ್ಲೌಸ್ಗೆ. ಅಂದರೆ ಓಲ್ಡ್ ಅವಾಗ ತೊಗೊಂಡಿದ್ದಿದ್ದು ಸ್ಯಾರಿ ಇದು, ವರ್ಕ್ ಸ್ಯಾರಿ. ಅದು ಬ್ಲೌಸ್ ಆಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತಾ ಇರಲಿಲ್ಲ, ಸ್ಯಾರಿ ಹಂಗೆ ಇಟ್ಬಿಟ್ಟಿದ್ರು. ಇವಾಗ ಈ ವೆಲ್ವೆಟ್ ಬ್ಲೌಸ್ಗೆ ಮ್ಯಾಚ್ ಮಾಡ್ಕೊಂಡಿದ್ರು ಫಂಕ್ಷನ್ಗೆ, ಊರಲ್ಲೇ ಫಂಕ್ಷನ್ ಅಲ್ವಾ, ನೋಡೋಣ ಅಂತ ಅಂದ್ಬಿಟ್ಟು ಮ್ಯಾಚ್ ಮಾಡಿದ್ರಂತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಹೇಳ್ತಾ ಇದ್ದರು, ಇನ್ಮೇಲೆಲ್ಲ ನಾನು ಇದೇ ಥರ ಮಾಡ್ತೀನಿ, ವರ್ಕ್ ಸ್ಯಾರಿಗಳಿಗೆಲ್ಲ ನಾನು ಇವಾಗ ಈ ಥರ ವೆಲ್ವೆಟ್ ಬ್ಲೌಸನ್ನ ಮ್ಯಾಚ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾಯಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಬಬ್ಬು ಅಂತೂ ತುಂಬ ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು. ಸ್ಯಾರಿ ಅಂತೂ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ನಮ್ಮ ಚಿಕ್ಕಪ್ಪವ್ರ ಮನೇಲೂ ದೇವ್ರ ಪೂಜೆ ಇತ್ತು, ಅಲ್ಲೂ ಹೋಗ್ಬೇಕಾಗಿತ್ತು. ನಾವು ಅಣ್ಣನಿಗೆ ನಾವು ಒಂದು ಕಡೆ ನಾವು ಹೋಗ್ತೀವಿ, ಅಮ್ಮನ ಒಂದು ಕಡೆ ಕಳಿಸ್ತೀವಿ ಅಂತ ಹೇಳಿದ್ವಿ. ಇಲ್ಲಿ ದೇವ್ರ ಹತ್ರ ದೇವ್ರ ಪೂಜೆಗೆ ನಾವು ಹೋಗ್ತೀವಿ, ಊರೊಳಗಡೆ ನೀನೇ ಹೋಗ್ಬಿಡು ಅನ್ನೋದಕ್ಕೆ ಅಣ್ಣ ಬೈದ್ಬಿಟ್ರು. ಅಣ್ಣ ಬೈದಿದ್ದು ನೋಡಿದ್ರೆ ನನಗೆ ಬೇಜಾರಾಗ್ತಾ ಇರಲಿಲ್ಲ, ಏನೋ ಅಂತ ನಗು ಬರ್ತಾಯಿತ್ತು. ಆ ಥರ ಬೈದ್ಬಿಟ್ರು. ಆದರೆ ಅದು ನಾನು ನಿಮ್ಗೆ ಹೇಳೋದಿಲ್ಲಪ್ಪ. ಆಮೇಲೆ ಅಕ್ಕ ಬಂದರು. ಅಕ್ಕಗೆ ನಾನು ವೀಡಿಯೋ ಮಾಡ್ತಿದ್ದಾಗ ಏನು ತಗೋ ವೀಡಿಯೋ ಅಂತ ಸುಮ್ಮನೆ ಸ್ನ್ಯಾಪ್ ಮಾಡ್ತಾಯಿದ್ದೀನಿ ಅಕ್ಕ ಅಂತ ಹೇಳಿದೆ. ಅಕ್ಕಂಗೆ ನಾನು ಯೂಟ್ಯೂಬ್ ಮಾಡ್ತಾ ಇರೋದೇ ಗೊತ್ತಿಲ್ಲ. ಆಮೇಲೆ ಅಕ್ಕ ಬಂದಮೇಲೆ ನಮ್ಮ ಪುಟ್ಟಕ್ಕನೂ ಬಂತು. ಪುಟ್ಟಕ್ಕ, ಅಕ್ಕ, ನಾನು, ಅತ್ತಿಗೆ ನಾಲ್ಕು ಜನನೂ ಹೊರಟ್ವಿ. ಊರೊಳಗಡೆ ಫಂಕ್ಷನ್ ಅಂದರೆ ಹೋಗೋದಕ್ಕೆ ಒಂಥರ ಏನೋ ಬೇಜಾರಾಗ್ತಾ ಇರುತ್ತೆ. ಆದರೆ ಅಣ್ಣ ಬೈದ್ಬಿಟ್ರು ಅಂತ ಅಂದ್ಬಿಟ್ಟು ಇನ್ನು ಹೋಗಲೇಬೇಕಲ್ಲ ಅಂತ ಹೇಳಿ ಅದಕ್ಕೆ ಬಿಡು ಆಯಿತು ಹೋಗ್ತೀವಿ ಅಂತ ಅದಕ್ಕೆ ಹೇಳ್ತು. ಅಣ್ಣಂಗೆ ಬೇರೆ ಏನೋ ಕೆಲಸ ಇತ್ತಂತೆ, ಹಾಗಾಗಿ ಅದಕ್ಕೆ ನಾನು ಬರೋದಿಲ್ಲ, ನೀವು ಹೋಗ್ರಿ ಅಂತ ಅದಕ್ಕೆ ಹೇಳ್ತಾ ಇದ್ದಿದ್ದು ಅಣ್ಣ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅಕ್ಕ ನಾನು ಬರ್ತೀನಿ ಅಂದ್ಬಿಟ್ಟು ಅವ್ರು ಫೋನ್ ಮಾಡಿದ್ರು. ಸರಿ ಅಂತ ಹೇಳ್ಬಿಟ್ಟು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ 3:30 ಆಗಿತ್ತು. ಮಳೆ ಏನಿರಲಿಲ್ಲ. ಇನ್ನು 1 ಅವರ್ ಏನು ರೆಸ್ಟ್ ಮಾಡೋದು, ಹೋಗ್ಬಿಟ್ಟು ಬಾನಿ ಬರ್ಡೇಗೆ ಓಲೆ ತೊಗೋಬೇಕು ಅಂತ ಹೋಗಿದ್ವಲ್ಲ ನಾವು. ಪ್ರೀತು ಚೀಟಿ ಹಾಕಿದ್ದಿದ್ದು, ಅದು ಡೈಮಂಡ್ದು. ಅದು 23ನೇ ತಾರೀಕು ನಾವು ತೊಗೋಬೇಕು ಅಂದ್ಕೊಂಡಿದ್ವಿ, ಆದರೆ ಆಗಿಲ್ಲ. ಅವರು ಚೀಟಿ ಹಾಕಿದ್ದು 26ನೇ ತಾರೀಕು, ನೀವು ಅವಾಗೆ ತೊಗೋಬೇಕು ಅಂತ ಹೇಳಿದ್ರು. ಅದಕ್ಕೆ ವಾಪಸ್ ಬಂದಿದ್ವಿ. ಪುಟ್ಟಕ್ಕನ್ನ ಬಾ ಪುಟ್ಟಕ್ಕ ನಾವು ಹೋಗ್ತಾ ಇದ್ದೀವಲ್ಲ ಹಂಗೆ ಜೊತೆಗೆ ಅಂತಂದ್ವಿ. ಇಲ್ಲ ನಾನು ಬರಲ್ಲ ಅಂತ ಇದ್ಲು. ಆಮೇಲೆ ಅದಕ್ಕೆ ಬಾ ಪುಟ್ಟಕ್ಕ ಏನು ಮಾಡ್ತೀಯ ಇವಾಗ, ಮನೆಗೆ ಹೋಗಿ ಮಲ್ಕೊಳ್ಳೋದೇ ತಾನೇ, ಬಾ ನೀನು ಅಂತ ಅದಕ್ಕೆ ಹೇಳ್ತಾ ಇತ್ತು. ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಅವಳು ಬಂದು. ನಾವು ಮನೆ ಬಿಟ್ಟಾಗ ಮಳೆ ಏನೂ ಇರಲಿಲ್ಲ. ನಮ್ಮ ಮನೆಯಿಂದ ಒಂದು 4 ಕಿಲೋಮೀಟ್ರ್ ಅಷ್ಟೇ ಇರೋದು. ಆಮೇಲೆ ಅಲ್ಲೋದ್ರೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಯಿತು.
ಇನ್ನು ಅವ್ರನ್ನ ಪಾಪ ಆಟೋದವ್ರನ್ನೂ ನಾವು ಅವರು ಸಿಗ್ನಲ್ಲೇ ಬಿಡ್ತೀವಮ್ಮ ಅಂತಂದರು. ಆದರೆ ಮಳೆ ಬರ್ತಾಯಿದ್ದಿದ್ದು ನೋಡ್ಬಿಟ್ಟು ಪಾಪ ಅವರೇ ಹೇಳಿದ್ರು, ಇಲ್ಲ ಬಿಡಮ್ಮ ಅಲ್ಲೇ ಶಾಪ್ ಹತ್ರ ಬಿಡ್ತೀನಿ ಅಂತ ಅವರೇ ಅಂತಂದರು. ಆದರೆ ತುಂಬ ಮಳೆ ಬರ್ತಾಯಿತ್ತು. ನಾವು ಅದನ್ನೇ ಹೇಳ್ಕೊಂಡು ಹೋಗ್ತಾಯಿದ್ವಿ, ಅಯ್ಯೋ ಮಳೆ ಬರ್ತೈತೆ ಅಂದಿದ್ರೆ ಬರ್ತಾನೆ ಇರಲಿಲ್ಲ, ನಾಳೆ ಬರ್ಬೋದಾಗಿತ್ತು. ನೋಡಿದ್ರೆ ಇದ್ದಕ್ಕಿದ್ದಂಗೆ ಮಳೆ ಬಂದೈತೆ ಅಂತ. ಈ ಮಳೆ ಅಂತೂ ಇವಾಗ ಅದು ಯಾವಾಗ ಯಾವಾಗ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಎಲ್ಲ ನಾವು ಹೊರಗಡೆ ಹೋದಾಗ ಮಳೆ ಈ ಥರ ಬಂದುಬಿಡ್ತು ಅಂತಂದರೆ ಹಬ್ಬ ಅನ್ನಿಸ್ಬಿಡುತ್ತೆ. ಆಮೇಲೆ ಅಲ್ಲಿ ಬಂದ್ವಿ. ಫಸ್ಟೇ ನಾವು ಓಲೆ ನೋಡಿದ್ವಿ ಬಾನಿಗೆ ಅಂತೇಳಿ, ಬಾನಿಗೂ ಅದನ್ನು ಕಳಿಸಿ ವಾಟ್ಸಪ್ ಮಾಡಿದ್ವಿ. ಬಾನಿ ಅದು ಹ್ಞೂ ಸರಿ ಅದನ್ನೇ ತೊಗೊಳ್ರಿ ಅಂತ ಹೇಳಿತ್ತು. ಪ್ರೀತು ಬಂದಾಗೇ ಸೆಲೆಕ್ಟ್ ಮಾಡಿದ್ವಿ ನಾವು ಒಂದು ಜೊತೆನ. ಆಮೇಲೆ ಅದಕ್ಕೆ ಒಂದು ಡಾಲರ್ ಇರೋದು ನೋಡಿಬಿಟ್ಟು ಅದನ್ನ ತೊಗೊಳ್ಳೋಣ, ಡಾಲರು ಇದೆಯಲ್ಲ ಓಲೆ ಮತ್ತು ಡಾಲರ್ ಇದೆಯಲ್ಲ ಅದನ್ನು ತೊಗೊಳ್ಳೋಣ ಅಂತ ಹೇಳ್ತಾಯಿತ್ತು. ಆಮೇಲೆ ಪ್ರೀತು ಅದನ್ನು ಬೇಡ, ಡಾಲರ್ ಇರೋದು ಬೇಡ, ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ, ಬರೀ ಇವಾಗ ಓಲೆ ಇರೋದು ಮಾತ್ರ ತೊಗೊಳ್ರಿ ಅಂತ ಇದ್ದರು. ಆದರೆ ಡಾಲರ್ ಇರೋದು ಮತ್ತು ಓಲೆ ಅದು ಮತ್ತು ಈ ಓಲೆ ಎರಡೂ ಒಂದೇ ಪ್ರೈಸ್ ಇತ್ತು. ಆದರೆ ಪ್ರೀತು ಬೇಡ ಅಂತ ಹೇಳ್ತು. ಆಮೇಲೆ ಅದಕ್ಕೆ ನಾನು ಅದೇ ಹೇಳಿದೆ, ಅದು ತುಂಬ ಗೋಲ್ಡ್ ಇದೆ, ಡೈಮಂಡ್ ಕಮ್ಮಿ ಇದೆ, ಬೇಡ ಅದು, ಇದನ್ನೇ ತೊಗೊಳ್ಳೋಣ ಅಂತಂದ್ವಿ. ಸರಿ ಅಂತಂದ್ಬಿಟ್ಟು ಅದಕ್ಕೆ ಪಾಪ ಯಾಕೋ ಡಾಲರ್ ಇರೋದೇ ತುಂಬ ಇಷ್ಟ ಆಗ್ತಾಯಿತ್ತು. ಆದರೆ ಇನ್ನೇನು ಮಾಡೋದು, ನಾವೆಲ್ಲರೂ ಒಂದಾಗಿ ಪಾಪ ಅದಕ್ಕೇ ಅದೊಂದು ಬೇಡ ಅಂತಂದ್ಬಿಟ್ಟು ಸರಿ ಬಿಡು ಇವಾಗ ಇದನ್ನೇ ತೊಗೊಳ್ಳೋಣ ಅಂತ ಹೇಳ್ತಾಯಿತ್ತು. ಇನ್ನೂ ಮಳೆ ಬರ್ತಾಯಿತ್ತು, ಸ್ವಲ್ಪ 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 ಮಳೆ ಬರ್ತಾಯಿತ್ತು. ಆಮೇಲೆ ಪಾಪ ಅವರೇನೆ ಕಾಫಿ ಟೀ ಬೇಕಾ ಮೇಡಮ್, ಇಲ್ಲ ಜ್ಯೂಸ್ ಏನಾದರೂ ತರೋದಾ ಅಂತಂದರು. ನಾವು ಇವಾಗ ಮಳೆ ಬರ್ತೈತಲ್ಲ ಕಾಫಿನೇ ಕೊಡಿ ಅಂತ ಕೇಳಿದ್ವಿ. ಸರಿ ಅಂತ ಹೇಳಿ ಅವ್ರು ಕಾಫಿ ತಂದು ಕೊಟ್ಟರು. ಆ ಮಳೆಗೂ ಚಳಿಗೂ ಕಾಫಿಗೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಕಾಫಿ ಎಲ್ಲ ಕುಡ್ದಿದ್ದಾದ್ಮೇಲೆ ಮಳೆನೂ ಸ್ವಲ್ಪ ಕಮ್ಮಿ ಆಯಿತು. ನಾನು ಅಷ್ಟರಲ್ಲಿ ಆಟೋ ಬುಕ್ ಮಾಡಿದೆ. ಆಟೋ ಬುಕ್ ಮಾಡಿ ನಮ್ಮದೇ ಅಲ್ಲಿ ಮುಂದೆಗಡೆ ಒಂದು ಕೋಳಿ ಅಂಗಡಿ ಇತ್ತು, ಚಿಕನ್ 5 ಸ್ಟಾರ್ ಅಂಗಡಿ. ಅಲ್ಲಿ ಹೋಗ್ಬಿಟ್ಟು ಮಕ್ಳಿಗೇನಾದರೂ ತೊಗೊಳ್ಳೋಣ, ನಾವಾದರೂ ಇವಾಗ ಫಂಕ್ಷನ್ಗೆ ಹೋಗಿ ನಾನ್ ವೆಜ್ ತಿಂದ್ಬಿಟ್ಟಿದ್ದೀವಿ, ಮಕ್ಳಿಗೇನು ಇಲ್ವಲ್ಲ ಪಾಪ ಅಂತ ಅದಕ್ಕೆ ಅಂತ ಆಯಿತು. ಸರಿ ಏನಾದರೂ ಹೇಳ್ಬಿಡು, ಫೋನ್ ಮಾಡಿಬಿಟ್ಟು ಹೇಳು, ಹಾಗೆ ಹೋಗ್ಬೇಕಾದ್ರೆ ಇಸ್ಕೊಂಡು ಹೋಗೋಣ ಅಂತ ಹೇಳಿದ್ವಿ. ನಮ್ಮ ಮನೆಗೆ ಬರ್ತಾ ಇರೋದು ಇದು ಡೈಮಂಡ್ ಮೂರನೇದು. ಫಸ್ಟು ಮೂಗ್ಬಟ್ಟು, ಆಮೇಲೆ ಪ್ರೀತು ಓಲೆ, ಇವಾಗ ಬಾನಿಗೆ ಓಲೆ. ಬಾನಿಗಂತೂ ಡೈಮಂಡ್ ಓಲೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ, ಆದರೆ ಅದಕ್ಕೆ ಬಲವಂತ. ಮತ್ತು ಪ್ರೀತು ನಾನು ಹಾಕ್ಕೊಂಡಿದ್ದೀನಲ್ಲ ನೀನು ಹಾಕೋ ಬಾನಕ್ಕ ಅಂತ ಪ್ರೀತು ಹಿಂಸೆಯಿಂದ ಹೇಳಿದ್ದು. ಹಾಗಾಗಿ ಸರಿ ಅಂತಂದ್ಬಿಟ್ಟು ತೊಗೊಂಡಿದ್ದು ಆ ಓಲೆನ. ಮತ್ತು ಇದು ಗುರುವಾರ ಬೆಳಗ್ಗೆ ಎದ್ದು ಅಣ್ಣ ಆ ಹೂವಿನ ಹಾರ ತೊಗೊಬಂದಿದ್ರು. ಅದನ್ನು ಗಣಪಂಗೆ ಹಾಕೋಕ್ಕೆ ಅಣ್ಣನ ಕೈ ಕೊಟ್ಟರು, ಅಣ್ಣ ನನ್ನ ಕೈಗೆ ಕೊಡ್ತು, ನೀನೇ ಹೋಗಿ ಹಾಕ್ಬಿಡು ಅಂತ ಹೇಳಿ. ಅವನು ಮತ್ತು ಶ್ರಾವಣಿ ಸೀರಿಯಲ್ ಶೂಟಿಂಗ್ ನಮ್ಮ ಮನೇಲಿ ಒಂದೇ ಒಂದು ಸೀನ್ ತೊಗೋಬೇಕು ಅಂತ ಹೇಳ್ಬಿಟ್ಟು ಅವ್ರು ಇಲ್ಲಿ ನಮ್ಮ ಮನೆ ಹತ್ರ ಬಂದಿದ್ದರು. ಅಂದರೆ ಫಸ್ಟು ಅವಾಗ ನಾಗಿಣಿ ಸೀರಿಯಲ್ ತೆಗಿತಾ ಇರಬೇಕಾದ್ರೆ ಬರ್ತಾ ಇದ್ರಲ್ಲ ಆ ಶಶಿ ಅಣ್ಣ ಅಂತ ಹೇಳ್ಬಿಟ್ಟು, ಆ ಅಣ್ಣನೇ ಫಸ್ಟ್ ಬಾನಿಗೆ ಫೋನ್ ಮಾಡಿ ಕೇಳಿದ್ರು, ಈ ಥರ ಒಂದು ಸೀನ್ ತೊಗೋಬೇಕು ಪುಟ್ಟ, ಬರ್ತೀವಿ ಮನೆ ಹತ್ರ, ಮನೇಲಿ ಕೇಳಿ ನೋಡು ಅಂತ ಹೇಳಿದರು. ಬಾನು ಆಮೇಲೆ ಫೋನ್ ಮಾಡಿ ಕೇಳ್ತು, ಈ ಥರ ಒಂದು ಸೀನ್ ತೊಗೋಬೇಕಂತೆ, ಶಶಿ ಅಂಕಲ್ ಫೋನ್ ಮಾಡಿದರು ಬರ್ತಾರಂತೆ ಅಂತ. ಆಮೇಲೆ ಅಣ್ಣನ ಫೋನ್ ಮಾಡಿಬಿಟ್ಟು ಕೇಳ್ದದಕ್ಕೆ ಅಣ್ಣ ಒಳಗಡೆ ಆದರೆ, ಮನೆ ಒಳಗಡೆ ಆದರೆ ಎಲ್ಲ ಬೇಡ, ಹೊರಗಡೆ ಆದರೆ ತೊಗೊಳ್ಳಿ ಅಂತ ಅಣ್ಣ ಹೇಳಿದ್ರು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಅವ್ರನ್ನ ಕೇಳ್ದದಕ್ಕೆ ಇಲ್ಲ ಮನೆ ಒಳಗಡೆ ಎಂಟ್ರಿ ಆಗೋದು ಅಷ್ಟೇ, ಅದು ಬೇರೆ ಏನೂ ತೊಗೊಳಲ್ಲ ಅಂತ ಅವ್ರು ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಬನ್ನಿ ಅಂತ ಹೇಳು. ಅವ್ರು ಬಂದು ಪಾಪ ಒಂದು ತಗೊಳ್ಳೋದು ಒಂದು ಸೀನಿಗೆ ಅವ್ರು ಪಾಪ ಅರ್ಧ ಅವರ್ ಮುಕ್ಕಾಲು ಅವರ್ ಅವರೆಲ್ಲ ರೆಡಿ ಮಾಡ್ಕೊಂಡು ಇದು ಮಾಡೋ ಅಷ್ಟರಲ್ಲಿ ಅವ್ರದ್ದೇ ಪಾಪ ಲೇಟ್ ಆಗೋದು. ಅವ್ರೊಂದು ಸೀನ್ ತೊಗೋಬೇಕು ಅಂತ ಅಂದ್ಬಿಟ್ಟು ಬಂದರು. ಅಂದರೆ ಇಲ್ಲಿ ಸೀರಿಯಲ್ ತೆಗಿತಾವ್ರೆ ಅಂದರೆ ನಮ್ಮದು ಸ್ವಲ್ಪ ಹಳ್ಳಿನೇ ಅಲ್ವಾ, ಸ್ವಲ್ಪ ಹಳ್ಳಿ ಅಲ್ಲ ಹಳ್ಳಿನೇ ನಮ್ಮದು. ಅದೇ ಸಿಟಿಗೆ ಹತ್ರ ಇದೆ, ಆದರೆ ಹಳ್ಳಿನೇ. ಇಲ್ಲಿ ಸುತ್ತಮುತ್ತ ಜಾಸ್ತಿ ಸೀರಿಯಲ್ಗಳೆಲ್ಲ ತೆಗಿತಾ ಇರ್ತಾರೆ. ನಮ್ಮ ಮನೆ ಕಡೆ ದೇವಸ್ಥಾನ ಎಲ್ಲ ಇದೆಯಲ್ವ, ಆಂಜನೇಯ ದೇವಸ್ಥಾನದ ಹತ್ರ ಅಂತೂ ಸಿಕ್ಕಾಪಟ್ಟೆ ತೆಗಿತಾರೆ. ದೇವಸ್ಥಾನ ಸುತ್ತು ಫುಲ್ಲು ಕಾಡು ಥರ ಐತೆ ಸುತ್ತಲೂ, ಮಧ್ಯ ದೇವಸ್ಥಾನ ಇರೋದಕ್ಕೂ ಅದಕ್ಕೂ ತುಂಬ ಸೀರಿಯಲ್ಗಳು ತೆಗಿಯೋಕೆ ಇಲ್ಲಿ ಊರೊಳಗಡೆ ಬರ್ತಾ ಇರ್ತಾರೆ. ಆದರೆ ನಾಗಿಣಿ ಸೀರಿಯಲ್ ತೆಗಿಯೋವಾಗಿಂದ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ನಾಗಿಣಿ ಸೀರಿಯಲು ಮತ್ತು ಕಮಲಿ ಸೀರಿಯಲು ಆ ತೆಗಿಯೋವಾಗಿಂದನೂ ನಮ್ಮ ಮನೆಗೆ ಬರ್ತಾನೆ ಇದ್ದರು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಪರಿಚಯ ಆಗಿತ್ತು. ಏನು ಒಂದು 8-9 ವರ್ಷದ ಪರಿಚಯ ಈ ಸೀರಿಯಲ್. ಹರಿವರ್ಧನ್ ಸರ್ ಮತ್ತು ಶಶಿ ಅಣ್ಣ ಅವರು ಅವ್ರ ಇದರಿಂದ ನನ್ನ ಕಮಲಿ ಸೀರಿಯಲ್ ಆ್ಯಕ್ಟ್ ಮಾಡಿಸಿದ್ರಲ್ಲ, ಅವಾಗಿಂದ ಸ್ವಲ್ಪ ಪರಿಚಯ ಇತ್ತು. ಈ ಸೈಡ್ ಏನಾದರೂ ಬಂದರು ಅಂದರೆ ಪಾಪ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗೋರು.
Ready, roll. Roll. Action. Shock ಆದರು. ಆದಿ ಒಂದು ಹಂಗೆ ಪ್ಯಾನ್ ಮಾಡಿ. ರಿಪೇರ್ ಮಾಡಿ. ಹಾಗೆ ನೋಡ್ತಾ ಇರಿ, ಕೋಪ್ತ ನೋಡ್ತಾ ಇರಿ. ಆದಿ ನೋಡಿ ಒಂದ್ಸಲಿ, ಮತ್ತೆ ಇವ್ರನ್ನ ನೋಡಿ. ಅಲ್ಲ, ರಿಪೇರ್ ಬೇಡ. ರೆಡಿ, ರೋಲ್. ಬಿಂದು ರೈಟ್. ಆದಿ ಎಂಟ್ರಿ ಬನ್ನಿ ಒಂದು. Ready, roll. ಹಾಂ, ರೆಡಿ, ರೋಲ್. ಇನ್ನ ಇದೆ. ರೋಲ್. ಆಕ್ಷನ್. ನೋಡ್ರಿ, ಫುಲ್ ಶಾಕ್ ಆದ್ರು. ಶಾಕ್ ಆಗಬೇಕು, ಆ ಥರ ಕೆಲಸ ಮಾಡಿ ಬಂದಿದ್ಯಾ ನೀನು. ನೋಡ್ರಿ, ಬಿಂದು ನೋಡಿ, ಮತ್ತೆ ಇವ್ರು ನೋಡಿ. ಆಚೆ ಬಿಂದವ್ರೆ ನೀವಾ? ನಾನು ಬೇರೆ ಯಾರೋ ಅಂತ ಭಯ ಪಟ್ಕೊಂಡ್ಬಿಟ್ಟಿದ್ದೆ. ಬನ್ನಿ ಒಳಗಡೆ ಅಂದರು. ಒಂದ್ಸಲಿ ಅಕ್ಕ ನೋಡಿ, ಬನ್ನಿ ಒಳಗಡೆ.
ಮೊದಲೊಂದು ಸಾರಿ ಒಂದು ಸೀರಿಯಲ್ಗೆ ನಾವು ಮನೆ ಕೊಟ್ಟಿದ್ದಾಗ ಅವರು ಅಂದರೆ ನಾವು ಮನೆ ಕಟ್ಟಿ ಹೊಸದು ಅವಾಗ ಗ್ರಾನೈಟ್ ಎಲ್ಲ ಒಡೆದಾಕಿ ಮತ್ತು ಗೋಡೆ ಎಲ್ಲ ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ರು, ಮತ್ತು ಸ್ಲಿಪ್ಪರ್ ಹಾಕ್ಕೊಂಡೆಲ್ಲ ಒಳಗಡೆ ಬಂದುಬಿಟ್ಟಿದ್ರು. ಅವಾಗ ಅಣ್ಣನಿಗೆ ಅದು ಬೇಜಾರಾಗಿ ಕೊಡಲ್ಲ ಮನೇನ ಅಂತ ಹೇಳ್ಬಿಟ್ಟಿದ್ರು. ಅದಾದಮೇಲೆ ಒಂದು ಸೀರಿಯಲ್ಗೂ ಕೊಟ್ಟಿರಲಿಲ್ಲ. ಅದಾಗಿ ಒಂದು ವರ್ಷದ ಮೇಲೆ, ಒಂದು ವರ್ಷ 2 ವರ್ಷ ಆಗಿತ್ತು. ಆವಾಗ ನಾಗಿಣಿ ಸೀರಿಯಲ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದು. ಅದೂ ಅವ್ರಿಗೆ ಫಸ್ಟೇ ಹೇಳ್ಬಿಟ್ಟಿದ್ರು ಅಣ್ಣ. ಅದ್ರಲ್ಲಿ ಪಾಪ ಹರಿವರ್ಧನ್ ಸರು ಮತ್ತು ಶಶಿ ಸರಂತೂ ತುಂಬಾ ಒಳ್ಳೆಯವರು. ಏನು ಹೇಳಿದ್ರು ಪಾಪ ಅವ್ರು ಅರ್ಥ ಮಾಡ್ಕೊಳ್ಳೋರು. ಸರಿ, ನಾವು ಸ್ಲಿಪ್ಪರ್ ಹಾಕ್ಕೊಂಡೆಲ್ಲ ಒಳಗಡೆ ಬರಲ್ಲ, ಆದರೆ ಮನೆ ನಾವು ಸ್ವಲ್ಪ ಸ್ವಲ್ಪ ಸೀನ್ ತೊಗೋತೀವಿ ಅಷ್ಟೇ ಅಂತ ಹೇಳಿದರು. ಅದು ನಾಗರಾವಿನ ಸೀನ್ಗಳೆಲ್ಲ ಇತ್ತಲ್ಲ, ನಮಗೂ ಅದು ನೋಡೋಕ್ಕೇನೋ ಒಂಥರ ಖುಷಿ ಇತ್ತು. ಅವು ನಿಜವಾಗ್ಲೂ ಬರ್ತುತ್ತಾ ಹಿಂಗೆ ಏನು ನೋಡಬೇಕು ಅನ್ನೋದೆಲ್ಲ ಅವಾಗ ಒಂಥರ ಏನೋ ಹುಚ್ಚಿತ್ತು ನಮಗೂನು ನೋಡೋದಕ್ಕೆ. ನಮ್ಮ ಮನೆ ಹತ್ರ ಶೂಟಿಂಗು ಅಂತಂದರೆ ಏನೋ ಒಂಥರ ಖುಷಿ ಅನ್ಸೋದು. ಇವಾಗ ಯಾರಾದರೂ ಶೂಟಿಂಗ್ ಅಂದರೆ ಅಯ್ಯೋ ಬೇಡಪ್ಪ ಕೊಡಲ್ಲ ಅಂತಲೇ ಹೇಳ್ತೀವಿ.
ಅಂದರೆ ಕೆಲವು ಒಬ್ಬೊಬ್ಬರು ಈ ಶೂಟಿಂಗ್ ತೆಗಿಯೋದು ನೋಡಿನೂ ಒಂದು 6 ಮಂತ್ ಬ್ಯಾಕಲ್ಲಿ ಯಾರೋ 4 ಜನ ಬಂದು ಮನೆ ಕೊಡ್ತೀರಾ ಶೂಟಿಂಗ್ ಅಂತೆಲ್ಲ ಕೇಳಿದರು. ನಮ್ಗೆ ಅವ್ರನ್ನ ನೋಡಿದ್ರೇ ಭಯ ಆಯ್ತಾಯಿತು. ನಾವು ಈ ಶಶಿ ಅಣ್ಣ ಬಂದರೆ ಮಾತ್ರ ಹ್ಞೂ ಅಂತ ಹೇಳೋದು, ಬೇರೆ ಇನ್ಯಾರಿಗೂ ನಾವು ಮನೆ ಸೀರಿಯಲ್ಗಳಿಗೆ ಅದಕ್ಕೆ ಇದಕ್ಕೆ ಅಂತ ಮನೇನ ಕೊಡೋದಕ್ಕೆ ಹೋಗಲ್ಲ. ಆಮೇಲೆ ಯಾರೋ ಏನೋ ಗೊತ್ತಿರಲ್ಲ, ಏನೂ ಇಲ್ಲ. ಇವರಾದರೆ ನಮ್ಗೆ ಹಳೆ ಪರಿಚಯ ಆಗೋಗಿದೆ. ಹಯವದನ್ ಸರ್ ಮತ್ತು ಶಶಿ ಅಣ್ಣ ಅಂತೂ ಅವ್ರ ಹಳೆ ಪರಿಚಯ ಆಗಿದೆ. ಅವ್ರಿಗಾದರೆ ನಮಗೇನು ಭಯ ಅನಿಸಲ್ಲ. ಇನ್ನು ನಾವು ಶೂಟಿಂಗೆಲ್ಲ ಮುಗಿಸ್ಕೊಂಡೆಲ್ಲ ಹೋಗಿದ್ದಾದಮೇಲೆ ಇನ್ನು ರಾಯರಿಗೆ ಹೋಗ್ಬೇಕು. ನಾವು ಬೆಳಗ್ಗೆನೇ ಹೋಗ್ಬಿಟ್ಟು ಬಂದುಬಿಟ್ಟಿದ್ರಿ ರಾಯರಿಗೆ. ಭಾನಮ್ಮ ಬಂದಮೇಲೆ ನಾನು ಬೆಳಗ್ಗೆ ಹೋಗಿಲ್ಲ, ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೆ ಸಂಜೆ ರಾಯರಿಗೆ ಹೋಗಿದ್ದು ದೇವಸ್ಥಾನಕ್ಕೆ.
ಸಾಲಂಕಾರಕ ಕಾವ್ಯನಾಟಕ ಕಲಾ ಕಾಣಾದ ಪಾತಂಜಲ ತ್ರಯ್ಯಸ್ತ್ರ ಜೈಮಿನೀಯ ಕವಿತಾ ಸಂಗೀತ ಪಾರಂಗತ. ಗಂಗೋತ್ತುಂಗ ತರಂಗ ಮಂಗಲಕರ ಶ್ರೀ ತುಂಗಭದ್ರಾತಟ ಪ್ರತ್ಯಸ್ತದ್ವಿಜ ಪುಂಗವಾಲೇರಸನ್ ಮಂತ್ರಾಲಯಾಖ್ಯೆ ಪುರೆ ಭವ್ಯೇಂದ್ರಾಮಲನೀರ ಭವ್ಯ ಗತ್ವಾ ವೈಕುಂಠಮುತ್ತಮಾ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ವೆಂಕಟಾದ್ರಿ ಸಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ. ಕೀರ್ತनं ಕೀರ್ತनं ಯಸ್ಯ ವಿಷ್ಣೋರಮಿತತೇಜಸಾ. ಅಪುತ್ರೋ ಲಭತೆ ಪುತ್ರಾನ್ ನಿರ್ಧನೋ ಧನವಾನ್ ಭವೇತ್. ಯದ್ಯದಿಷ್ಟತಮಂ ಲೋಕೆ ತತ್ತತ್ ಪ್ರಾಪ್ನೋತಿ.
ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಮಳೆನೂ ಶುರುವಾಗೋಯಿತು. ಇನ್ನು ಹೇಗೂ ಬಂದಿದ್ದೀರಲ್ಲ, ಮಳೆ ನಿಂತಾದ್ಮೇಲೆ ಹೋಗೋಣ ಅನ್ನೋಷ್ಟರಲ್ಲಿ ದೇವರು ರಾಯರನ್ನ ತೇರು ಎಳೆಯೋದು ಮತ್ತು ಉಯ್ಯಾಲೆ ಎಲ್ಲನೂ ಸ್ಟಾರ್ಟ್ ಆಯಿತು. ಎಲ್ಲ ನೋಡ್ಕೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಅಲ್ಲೇ ಇದ್ವಿ. ಎಲ್ಲ ಕಣ್ತುಂಬ ನೋಡಿಕೊಂಡು ರಾಯರು ದರ್ಶನ ಮತ್ತೊಮ್ಮೆ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಮಳೆನೂ ಸ್ವಲ್ಪ ಕಡಿಮೆ ಆಯ್ತಾಯಿತು. ಪೂಜೆನೂ ಎಲ್ಲ ಮುಗ್ದಿತ್ತು ದೇವಸ್ಥಾನದಲ್ಲಿ. ಇನ್ನು ಹೋಗೋಣ ಮನೆಗೆ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.